ಹಿಂದೆ ಒಬ್ಬ ಸಿಹಿ ತಿಂಡಿಗಳನ್ನು ಮಾಡಿ ಪೇಟೆಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡುವ ಬ್ರಾಹ್ಮಣನಿದ್ದ. ಅವನು ಪೇಟೆಯಲ್ಲಿ ಸಿಹಿ ತಿಂಡಿಗಳನ್ನು ಮಾರಾಟ ಮಾಡಿ ಗಳಿಸಿದ ಲಾಭದಿಂದ ದಿನಗಳೆಯುತ್ತಾ ಇದ್ದ. ಹೀಗಿರುವಾಗ ಪಟ್ಟಣಕ್ಕೆ ನಾಲ್ಕು ಮೈಲು ಸುತ್ತಿ ಹೋಗಬೇಕಿತ್ತು. ಆಗ ಯಾರೋ ಒಬ್ಬರು ಹೇಳಿದರು, ಈ ಕಾಡಿನ ದಾರಿಯಲ್ಲಿ ಹೋದರೆ ಒಂದೇ ಮೈಲು ನಡೆದರೆ ನಗರ ಸಿಗುತ್ತದೆ, ಸುಮ್ಮನೆ ಯಾಕೆ ಮಾರ್ಗದಲ್ಲಿ ನಾಲ್ಕು ಮೈಲು ಸುತ್ತಿ ಹೋಗುತ್ತೀ ಎಂದರು. ಹಾಗೆ ಅಂದು ಸಂಜೆ ಬ್ರಾಹ್ಮಣ ಲಾಡು, ಹೋಳಿಗೆ, ಮೈಸೂರು ಪಾಕು ಎಲ್ಲವನ್ನು ಕಟ್ಟ ಮಾಡಿಕೊಂಡು ಕಾಡಿನ ದಾರಿಯಲ್ಲಿ ನಗರಕ್ಕೆ ಹೊರಟ. ಆಗ ಕಾಡಿನಲ್ಲಿರುವ ಒಂದು ಸಿಂಹವು ಎದಿರಾಗಿ ಗರ್ಜಿಸುತ್ತಾ ಎತ್ತಲಾಗಿ ಹೋಗುತ್ತೀ ಎಂದು ಕೇಳಿತು. ಆಗ ಬ್ರಾಹ್ಮಣ ಹೇಳಿದ, ಪೇಟೆಗೆ ಹೋಗಿ ಈ ಸಿಹಿ ತಿಂಡಿಯನ್ನು ಮಾರಿ ಸಿಕ್ಕಿದ ಹಣದಿಂದ ನನ್ನ ಹೆಂಡತಿ ಮಕ್ಕಳನ್ನು ಸಾಕುತ್ತಾ ಇದ್ದೇನೆ, ನನ್ನನ್ನು ಬಿಟ್ಟು ಬಿಡು ವನರಾಜ ಅಂದ. ಆಗ ಸಿಂಹವು, ಆ ಸಿಹಿ ತಿಂಡಿಗಳನ್ನು ನಾನೇ ತೆಗೆದುಕೊಳ್ಳುತ್ತೇನೆ, ನಿನಗೆ ದುಡ್ಡು ಆಭರಣ ಎಂಥದ್ದು ಬೇಕು ನಾನು ಕೊಡ್ತೇನೆ ಎಂದಿತು. ಆಗ ಬ್ರಾಹ್ಮಣ ತನ್ನ ಗಂಟನಲ್ಲೇ ಬಿಚ್ಚಿ ಸಿಂಹಕ್ಕೆ ಸಿಹಿ ತಿಂಡಿಯನ್ನೆಲ್ಲ ಕೊಟ್ಟು ಬಿಟ್ಟ. ಅದನ್ನು ತಿಂದು ಸಿಂಹಕ್ಕೆ ಭಾರೀ ಸಂತೋಷವಾಯಿತು. ಸಿಂಹವು ತನ್ನ ಗುಹೆಗೆ ಬ್ರಾಹ್ಮಣನನ್ನು ಕರೆದುಕೊಂಡು ಹೋಗಿ ಅಲ್ಲಿ ತಾನು ಹಿಂದೆ ಎಷ್ಟೋ ಜನರನ್ನು ಕೊಂದು ಅವರ ಬಳಿಯಲ್ಲಿರುವ ಆಭರಣಗಳನ್ನು ಹಣವನ್ನು ಅಲ್ಲಿ ಇರಿಸಿದ್ದನ್ನು ತೋರಿಸಿ, ನಿನಗೆ ಬೇಕಾದಷ್ಟು ಕೊಂಡು ಹೋಗು ಬ್ರಾಹ್ಮಣ, ಮತ್ತು ಒಂದು ನಿತ್ಯ ನನಗೆ ಸಂಜೆ ಹೀಗೆ ನೀನು ತಂದು ಕೊಡಬೇಕು ಸಿಹಿ ತಿಂಡಿಗಳನ್ನೆಲ್ಲ, ನೀನಿನ್ನು ಪೇಟೆಗೆ ಹೋಗುವ ಅವಶ್ಯಕತೆ ಇಲ್ಲ ಎಂದು ಹೇಳಿತು. ಆಗ ಬ್ರಾಹ್ಮಣನಿಗೂ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದರೆ ಪೇಟೆಗೆ ಹೋಗಿ ಸಿಕ್ಕುವುದರ ನಾಲ್ಕು ಪಾಲು ಅವನಿಗೆ ಬೇಕಾದ ಹಾಗಲ್ಲಿಂದ ತಗೊಂಡು ಬರಲಾಗ್ತದೆ. ಹಾಗೆ ಬ್ರಾಹ್ಮಣ ಅದರ ಮೇಲೆ ನಿತ್ಯವೂ ಸಿಂಹಕ್ಕೆ ಸಿಹಿ ತಿಂಡಿಗಳನ್ನು ಕೊಡುತ್ತಾ ಬಂದ. ಅದು ಸಿಂಹದ ಒಟ್ಟಿಗೇ ಇರುವ ಒಂದು ನರಿಗೆ ಕಷ್ಟವಾಗಿ ಹೋಯಿತು. ಸಿಂಹವು ಯಾವುದಾದರೂ ಪ್ರಾಣಿಗಳನ್ನು ಕೊಂದು ಅದು ತಿಂದು ಉಳಿದದ್ದನ್ನು ತಿನ್ನುವಂತಹ ನರಿ ಅದು. ನರಿ ಇನ್ನು ತನ್ನ ಹೊಟ್ಟೆಗೆ ಏನು ಗತಿಯಿಲ್ಲ ಅಂದು ಒಂದು ಬುದ್ಧಿವಂತಿಕೆ ಆಲೋಚನೆ ಮಾಡಿತು. ಒಂದು ದಿನ ಸಿಂಹದ ಹತ್ತಿರ ಬಂದು, ವನರಾಜ, ನೀನು ಇವತ್ತು ಬ್ರಾಹ್ಮಣನ ಸಿಹಿ ತಿಂಡಿ ತಿಂದರೆ ಖಂಡಿತ ಸತ್ತು ಹೋಗುತ್ತೀ, ಅದು ನಿನಗೆ ಹೇಗೆ ಗೊತ್ತಾಯಿತು ಎಂದು ಸಿಂಹವು ನರಿಯನ್ನು ಪ್ರಶ್ನಿಸಿತು. ನಾನು ನಿನ್ನೆ ನಿಮ್ಮ ಕ್ಷೇಮಕ್ಕಾಗಿ ಬ್ರಾಹ್ಮಣನ ಚಲನವಲನಗಳನ್ನು ಪರೀಕ್ಷೆ ಮಾಡಿದೆ. ಅವನ ಮನೆಯ ಬಳಿಗೆ ಹೋದೆ. ಆಗ ಅವನು ಅವನ ಹೆಂಡತಿಯೊಂದಿಗೆ ಹೇಳುತ್ತಿದ್ದ, ಈ ಸಿಂಹದ ಕೈಯಿಂದ ಹೇಗಾದರೂ ತಪ್ಪಿಸಬೇಕು, ಇವತ್ತು ವಿಷ ಹಾಕಿ ಲಾಡು ಮಾಡಿ ಕೊಡುವ ಎಂದು. ಇದನ್ನು ನಾನು ಕೇಳಿದ್ದೇನೆ. ಹಾಗಾಗಿ ಇವತ್ತು ನೀವು ಲಾಡು ತಿಂದರೆ ಸಾಯುವುದು ಖಂಡಿತ ಎಂದು ನರಿ ಹೇಳಿತು. ಸರಿ, ಹಾಗಾದರೆ ನೋಡೋಣ, ಇವತ್ತು ನೀನು ಇರಬೇಕು ನನ್ನೊಟ್ಟಿಗೆ ಎಂದು ನರಿಯ ಹತ್ತಿರ ಸಿಂಹ ಹೇಳಿತು. ಬ್ರಾಹ್ಮಣ ಅಂದು ಸಂಜೆ ಸ್ವಲ್ಪ ಬೇಗನೆ ಬಂದಿದ್ದ. ಅದು ನರಿಯ ಚಾಡಿಯ ಮಾತಿಗೆ ಸಿಂಹಕ್ಕೆ ಸಂಶಯವು ಬಲವಾಯಿತು. ಹಾಗೆ ಬ್ರಾಹ್ಮಣ, ನಿನ್ನ ಬುದ್ಧಿವಂತಿಗೆಲ್ಲ ನನಗೆ ಗೊತ್ತಾಗಿದೆ, ನೀನು ಇವತ್ತು ಇದರಲ್ಲಿ ವಿಷ ಹಾಕಿದ್ದಿ ಹೌದೇ ಅಂತ ಕೇಳಿತು. ಇಲ್ಲಲ್ಲ, ನಾನು ಯಾಕೆ ಹಾಕುತ್ತೇನೆ ವಿಷ? ನಿಮ್ಮ ಕೈಯಿಂದ ಇಷ್ಟೂ ಧನವನ್ನು ನಾನು ಪಡೆದುಕೊಂಡು ನಿಮ್ಮನ್ನು ವಿಷ ಹಾಕಿ ನಾನು ಕೊಲ್ಲುತ್ತೇನೆಯೇ? ನಿಮಗೆ ಯಾರು ಹೇಳಿದ್ದು ವನರಾಜ ಎಂದು ಬ್ರಾಹ್ಮಣ ಪ್ರಶ್ನಿಸಿದ. ನನಗೆಲ್ಲ ಗೊತ್ತಾಗಿದೆ, ಈಗ ಆ ಲಾಡನ್ನು ನೀನೇ ತಿನ್ನಬೇಕು ಎಂದು ಸಿಂಹವು ಬ್ರಾಹ್ಮಣನೊಡನೆ ಹೇಳಿತು. ಆಗಲಿ, ನಾನೇ ತಿನ್ನುತ್ತೇನೆ. ಆಗ ನರಿ, ಬ್ರಾಹ್ಮಣ ತಿಂದರೆ ಆಗುವುದಿಲ್ಲ, ಬ್ರಾಹ್ಮಣನು ಹೇಗೂ ನಿಮ್ಮ ಕೈಯಲ್ಲಿ ಸಾಯುವುದು ಎಂದು ಆಲೋಚನೆ ಮಾಡಿ ನಾನೇ ತಿಂದು ಸಾಯುತ್ತೇನೆ ಎಂದು ಹೇಳುತ್ತಾ ಇದ್ದಾನೆ. ಹಾಗಾಗಿ ನಾನೇ ತಿನ್ನುತ್ತೇನೆ ವನರಾಜ ಎಂದು ನರಿ ಹೇಳಿತು. ಆಗ ನರಿಗೂ ಒಮ್ಮೆ ಹೊಟ್ಟೆ ತುಂಬುತ್ತದಲ್ಲ ಅನ್ನೋ ಒಂದು ಆಸೆ ಇರಬಹುದು ಲಾಡು ತಿಂದು. ಹಾಗೆ ಸಿಂಹ ಅದಕ್ಕೆ ಸೂಚನೆ ಕೊಟ್ಟಿತು. ಬ್ರಾಹ್ಮಣನು ಲಾಡನ್ನು ನರಿಯ ಮುಂದಿರಿಸಿದ. ನರಿ ಎರಡು ಲಾಡನ್ನು ತಿಂದು ನೆಲದಲ್ಲಿ ಬಿದ್ದು ಹೊರಳಿ ಹೊರಳಿ ಸತ್ತಂತೆ ನಾಟಕ ಮಾಡಿತು. ಆಗ ಸಿಂಹವು ಕಣ್ಣು ಕೆಂಪು ಮಾಡಿಕೊಂಡು ಕೈಯನ್ನು ಎತ್ತಿ, ಬ್ರಾಹ್ಮಣ ಗೊತ್ತಾಯ್ತಾ ಈಗ ನಾನೇ ಸಾಯುತ್ತಿದ್ದೆ ಅಲ್ಲ, ಈಗ ಈ ಎರಡು ಲಾಡು ತಿಂದೆ ಇವ ಸತ್ತು ಹೋದ್ದು. ಸಿಂಹರಾಜ, ನಾನು ನಿಜವಾಗಿ ವಿಷ ಹಾಕಿಲ್ಲ, ಇದು ಏನು ಎಂದು ನನಗೇ ಗೊತ್ತಾಗುವುದಿಲ್ಲ ಎಂದು ಬ್ರಾಹ್ಮಣ ಹೇಳಿದ. ನೀನು ಈಗ ಸುಮ್ಮಗೇ ಹೇಳ್ತಿ, ನೀನು ವಿಷ ಹಾಕಿದ್ದಿ, ಹಾಗಾಗಿ ನಿನ್ನನ್ನು ನಾನು ಕೊಲ್ಲದೆ ಬಿಡುವುದಿಲ್ಲ ಎಂದು ಸಿಂಹ ಗರ್ಜನೆ ಮಾಡಿತು. ಆಗ ಬ್ರಾಹ್ಮಣ ಒಂದು ಬುದ್ಧಿವಂತಿಕೆ ಮಾಡಿದ.
ಸಿಂಹ, ಹೇಗಾದರೂ ನಿಮ್ಮ ಕೈಯಲ್ಲಿ ನಾನು ಸಾಯ್ತೇನಲ್ಲ, ಈಗ ನನಗೆ ಮೋಕ್ಷಕ್ಕಾಗಿ ನಿಮ್ಮಿಂದ ಒಂದು ಉಪಕಾರ ಆಗಬೇಕು ಎಂದು ಸಿಂಹದೊಡನೆ ಬ್ರಾಹ್ಮಣ ಹೇಳಿದ. ಆಗ ಸಿಂಹವು ಕೇಳಿತು, ನಿನಗೆ ಮೋಕ್ಷಕ್ಕೆ ಏನಾಗಬೇಕು, ಎಂತ ಮಾಡಬೇಕು ನಾನೀಗ, ನಿನ್ನನ್ನು ಕೊಲ್ಲುವುದು ಖಂಡಿತ ಎಂದು ಸಿಂಹ ಹೇಳಿತು. ನನ್ನ ಜನಿವಾರದಲ್ಲಿ ನರಿಯ ಅಂಗೈಯಗಲದಷ್ಟು ಚರ್ಮವನ್ನು ಕಟ್ಟಿಕೊಂಡು ನಾನು ಸತ್ತರೆ ನಾನು ಸೀದಾ ಸ್ವರ್ಗಲೋಕಕ್ಕೆ ಹೋಗ್ತೇನೆ, ಅಲ್ಲಿ ನನಗೆ ಮೋಕ್ಷ ಸಿಗುತ್ತದೆ. ಈಗ ನಾನು ವಿಷ ಹಾಕಿದ್ದು ಇವತ್ತು ಎಂದು ನೀವು ಸಂಶಯಿಸುವುದಿದ್ದರೂ ಕೂಡ ನಾನು ಎಷ್ಟೋ ದಿನ ನಿಮಗೆ ಸಿಹಿ ತಿಂಡಿಗಳನ್ನು ಕೊಟ್ಟಿದ್ದೇನೆ, ನೀವು ಧನವನ್ನು ಕೊಟ್ಟಿದ್ದೀರಿ, ಹಾಗಾಗಿ ನನಗೆ ಅಷ್ಟೊಂದು ಉಪಕಾರ ಮಾಡಿ ನರಿಯ ಒಂದು ಚರ್ಮವನ್ನು ಸಂಗ್ರಹಿಸಿ ನನ್ನ ಜನಿವಾರದಲ್ಲಿ ಕಟ್ಟಿಕೊಳ್ಳುತ್ತೇನೆ ಎಂದು ಬ್ರಾಹ್ಮಣ ಹೇಳಿದ. ಎಲೇ ಬ್ರಾಹ್ಮಣೋತ್ತಮ, ನೀನು ನನಗೆ ಮೊದಲು ಮಾಡಿದ ಉಪಕಾರಕ್ಕಾಗಿ ಈಗ ನಿನ್ನ ಒಂದು ಮಾತನ್ನು ನಾನು ನಡೆಸಿಕೊಡುತ್ತೇನೆ. ಇಲ್ಲಿ ಹೇಗೂ ಸತ್ತ ನರಿದೆಯಲ್ಲ, ಅದರ ಚರ್ಮವನ್ನು ನಾನು ಈಗ ಎಳೆದು ನಿನ್ನ ಜನಿವಾರಕ್ಕೆ ಕಟ್ಟಿಬಿಡ್ತೇನೆ ಎಂದು ಸಿಂಹವು ನರಿ ಸತ್ತು ಬಿದ್ದಲ್ಲಿಗಾಗಿ ಮುಂದೆ ಬಂತು. ಅದು ನರಿಗೆ ಕೇಳಿಸುತ್ತಿದ್ದ ಕಾರಣ ನರಿ ಎದ್ದು ಎಲ್ಲಿ ಓಡಿ ಹೋಗಿದೆ ಎಂದು ಯಾರಿಗೂ ಗೊತ್ತಾಗಲೇ ಇಲ್ಲ. ಆಮೇಲೆ.